ಮೊಟ್ಟೆ ಮೊಟ್ಟೆ ಅಂದರೆ ತತ್ತೆ, ತತ್ತೆ ಅಂದರೆ ಸಾಕಷ್ಟು ಜನರಿಗೆ ಅತ್ಯಂತ ಜನಪ್ರಿಯವಾದಂಥ ಆಹಾರ. ಅದು ಆಹಾರದ ಈ ಮೊಟ್ಟೆಯ ಬೆಲೆ ಈಗ ಗಗನಕ್ಕೆ ಏರ್ತದೆ. ಅದು ವಿಶೇಷವಾಗಿ ದೇಶದಲ್ಲಿಯೇ ಹೆಚ್ಚು ಮೊಟ್ಟೆಯನ್ನು ಉತ್ಪಾದನೆ ಮಾಡ್ತಕ್ಕಂಥ, ಹೆಚ್ಚು ಮೊಟ್ಟೆಯನ್ನು ಇಡ್ತಕ್ಕಂಥದ್ದು ತಮಿಳುನಾಡಿನ ನಾಮಕಲ್ನಲ್ಲಿ. ಈ ನಾಮಕಲ್ ವಲಯದಲ್ಲಿ ಒಂದು ರೀತಿಯ ದಾಖಲೆಯ ಪ್ರಮಾಣದಲ್ಲಿ ಮೊಟ್ಟೆ ಇಲ್ಲಿ ಸರಬರಾಜಾಗ್ತದೆ. ಈ ಮೊಟ್ಟೆಗ ಗಗನಕ್ಕೆ ಏರ್ತಾ ಇದೆ. ಒಂದು ರೀತಿಯಲ್ಲಿ ರಾಷ್ಟ್ರೀಯ ಮೊಟ್ಟೆಯ ಸಮನ್ವಯ ಸಮಿತಿ ಪ್ರದೇಶದಲ್ಲಿ ಉತ್ಪತ್ತಿ ಆಗ್ತಕ್ಕ ಮೊಟ್ಟೆಗಳಿಗೆ ಪ್ರತಿದಿನ ಮೊಟ್ಟೆಯ ಬೆಲೆಯನ್ನು ನಿಗದಿಪಡಿಸಲಾಗುತ್ತದೆ. ಇಲ್ಲಿ ಒಂದು ಮೊಟ್ಟೆಯ ಸಂಗ್ರಹ ದರವನ್ನು 5 ಪೈಸೆ ಹೆಚ್ಚಿಸಲಾಗಿದ್ದು, ಹೊಸ ದರವನ್ನು ಅಂದರೆ 5 ರೂಪಾಯಿ 95 ಪೈಸೆಗೆ ನಿಗದಿಪಡಿಸಲಾಗಿದೆ. ಕಳೆದ ವರ್ಷ ಅಂದರೆ ಡಿಸೆಂಬರ್ 4ಕ್ಕೆ ಹೋಲಿಸಿದಾಗ ಗರಿಷ್ಠ ಬೆಲೆ ಇದು 5 ರೂಪಾಯಿ 90 ಪೈಸೆ ಆಗಿತ್ತು. ಈಗ 11 ತಿಂಗಳ ನಂತರ ಬೆಲೆ 5 ರೂಪಾಯಿ 95ಕ್ಕೆ ಏರಿದೆ. ಸಾರ್ವಕಾಲಿಕ ಈ ಒಂದು ಬೆಲೆ ಗಗನಕ್ಕೆ ಏರಿದೆ. ಅಂದರೆ ಈ ಒಂದು ಮೊಟ್ಟೆಯ ಬೆಲೆಯನ್ನು ತೆಗೆದುಕೊಂಡಾಗ ಇಷ್ಟು ಅಂದರೆ ಇನ್ನು ಅಲ್ಲಿಯ ಡಜನ್ನು ಅಥವಾ 100, 200, 1000 ಹೀಗೆ ಮೊಟ್ಟೆ ನಾವು ಹೋಲ್ಸೇಲ್ನಲ್ಲಿ ತೆಗೆದುಕೊಳ್ತಿದ್ರೆ ಒಂದು ರೀತಿಯ ಮೊಟ್ಟೆಯ ಬೆಲೆ ಈಗ ಮೊಟ್ಟೆ ಪ್ರಿಯರಿಗೆ ಒಂಥರ ಬಿಸಿ ತುಪ್ಪ ಅಂತ ಹೇಳ್ಬೋದು.